ಇವತ್ತಿನ ಹೂವು ಮತ್ತು ತರಕಾರಿ ಹಾರ್ವೆಸ್ಟ್. ಜಾಜಿ ಮಲ್ಲಿಗೆ ಗಿಡ ನೋಡಿ, ಎಲ್ಲ ಕಡೆ ಮೊಗ್ಗಾಗಿದೆ. ಒಂದೊಂದೊಂದೊಂದು ಹೂಗಳಾಗ್ತಾ ಇದೆ. ಪರಿಮಳ ಅಂತೂ ತುಂಬ ಚೆನ್ನಾಗಿರುತ್ತೆ. ಸಖತ್ ಸ್ಮೆಲ್ ಇದೆ, ತುಂಬ ಅಂದರೆ ತುಂಬ ಸ್ಮೆಲ್ ಬರುತ್ತೆ.
ಬೆಳ್ಳಿ ತಿನ್ನೋದು ಬೇಡ ಅಂತ ಬೇಸನ್ ತುಂಬ್ತಾರೆ ಬೇಡ ಅಂತ.
ಡ್ರ್ಯಾಗನ್ದು ಹೂ ಬಿಡ್ತಾ ಇದೆ, ಅದಕ್ಕೆ ಈ ರೀತಿ ನೆಟ್ ಕಟ್ಟಿ ಸೇಫ್ ಮಾಡಬೇಕು. ಇಲ್ಲ ಅಂದರೆ ಯಾವ ಡ್ರ್ಯಾಗನ್ ಹಣ್ಣನ್ನು ನಾನು ತೊಗೊಳಕ್ಕಾಗಲ್ಲ. ನೋಡಿ, ಇಲ್ಲೆಲ್ಲ ಮೊಗ್ಗುಗಳಾಗಿದೆ, ಮೇಲ್ಗಡೆನೂ ಆಗಿದೆ, ಕಾಣಿಸ್ತಿದ್ಯಾ? ಮೇಲೂ ಇದೆ ನೋಡಿ ಇಲ್ಲಿ. ಅದಕ್ಕೆ ಈ ರೀತಿ ಸೇಫ್ ಮಾಡ್ತಾ ಇರೋದು. ಮೆಂತ್ಯ ಸೊಪ್ಪು ಬಂದಿದೆ, ಎಲ್ಲ ನೋಡಿ ಫ್ಲವರ್ ಆಗೋಗ್ತಾ ಇದೆ. ಅದಕ್ಕೆ ಎಲ್ಲ ತೆಗೆದ್ಬಿಡೋಣ ಅಂತೇಳಿ ತೆಕ್ಕೊತಾ ಇದ್ದೀನಿ, ಬೇರೆ ಹಾಕೋಣ ಅಂತ. ಮತ್ತು ಇಲ್ಲಿ ಎರಡು ನಿಂಬೆಹಣ್ಣು ಕೂಡ ಇದೆ. ನಿಂಬೆಹಣ್ಣಿನ ಗಿಡದಲ್ಲಿ ಜಾಗ ಇದೆ ಅಂತೇಳಿ ಮೆಂತ್ಯ ಸೊಪ್ಪನ್ನು ಹಾಕಿದ್ದೆ. ನೋಡಿ, ಎರಡು ನಿಂಬೆಹಣ್ಣಿದೆ, ಮತ್ತು ಹೂ ಕೂಡ ಆಗ್ತಾ ಇದೆ. ಎಲ್ಲ ಹೂ ಬರ್ತಾ ಇದೆ ನೋಡಿ, ಹೂವು ಮತ್ತು ಪುಟ್ಟ ಪುಟಾಣಿ ಕಾಯಿಗಳಾಗ್ತಾ ಇದೆ. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಯಿತು, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡೋದನ್ನು ಮರಿಬೇಡಿ. ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋನ ಪೂರ್ತಿಯಾಗಿ ನೋಡಿ, ಒಂದು ಲೈಕ್ ಕೊಟ್ಟು comment ಕೊಡೋದನ್ನು ಮರಿಬೇಡಿ ಅಂತ ಕೇಳ್ಕೊತ thank you for watching. ಮತ್ತೆ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Bye bye, take care.